ಹೇಳ್ತಾ ಕಷ್ಟಪಟ್ಟು ಮಾಡ್ತೀವಿ ಬದುಕ. ನೋಡಿದೆ ನಾವು ಒಂದಿಟ್ಟು ಮುಂದ್ವರ್ಕಮ್ಮ ನಮ್ ತಂದು ನಾವೇನು ಕೂಲಿ ದುಡ್ಡು ಕೊಡಲ್ವೇ? ಏನು ಕಲ್ಲರ್ ಕೊಡ್ತೀವಿ? ನೆಟ್ಟಿಗೆ ಮಾಡೋ ಕೆಲಸ ಮಾಡಲ್ಲ, ಎಲ್ಲ ಹೂವುಗಳೆಲ್ಲ ಹಂಗೆ ಹಿಂಗೆ ಬಿಡ್ಕೊಂಡು ಹೋಗ್ತಾರೆ. ಏನು ಮಾಡೋದತ್ತ? ಈಗಿನ ಕಾಲದಾಗ ಯಾರನ್ನೂ ನಂಬಕ್ಕಾಗಲ್ಲ. ನೋಡ್ದೆ ಹೂವು ಹೆಂಗ್ ಒಂದ್ ಗಿಡದಾಗ ಒಂದನ ಬಿಟ್ಟೇವಿ, ಆ ಮೊದ್ಲೇ 3-4 ಹೂವು ಬಿಡ್ತವೆ ಅಷ್ಟೇ ಒಂದ್ ಗಿಡಕ್ಕೆ. ನೋಡಿದ್ರೆ ಹಿಂಗ್ ಮಾಡ್ತಾರೆ ಇವ್ರು. ರಮಣಿ, ರಂಗಮ್ಮ, ಯಾಕೆ ಯಾಕೆ ಬಂದೆ? ಅಲ್ವೇ ಅಮ್ಮಣಿ, ನಿನಗೇನ್ ಮಾಡಕ್ ಕೆಲ್ಸ ಇಲ್ವೇ? ನಮ್ಮ ಹುಡ್ಗ ಏನ್ ಬತ್ತೀನಿ ಕುಣಿತಿತ್ತೆ, ಹತ್ತಿ ಕ್ಲಾಸಿಗೆ ಬರ್ತೀನಿ ಹತ್ತಿ ಕ್ಲಾಸಿಗೆ ಬರ್ತೀನಿ ಅಂತಂದು ಕರೆಸ್ಕೊಂಡ್ಬಿಟ್ಟು ಎಲ್ಲ ಒಂದೆರಡು ಹೂವು ಬಿಟ್ಟಿರೋದಕ್ಕೆ ಬಾಯಿ ಬಂದಂಗೆ ಬೈದ್ ಕಳ್ಸಿದ್ಯಲ್ಲ, ನೀನ್ ಮಾಡೋದು ಸರಿನೇ? ರವಟು ತಿಳ್ಕೊಂಡು ಮಾತಾಡು ಗುಂಡಕಯ್ಯ. ಓ, ನಿಮ್ಮ ಅಮ್ಮಗನೇನು ಅಂದಿಲ್ಲ ನಾನು. ಹೂವನ ಏಕ ಲೈನಾಗೆ ಹೆಂಗ್ ಬಿಡ್ಕೊಂಡಿದ್ದ? ಮತ್ತೀಗ ಎತ್ ಕಾಣ ಹೂವ ಹಂಗೇನೆ ಕಣ್ಣಿಗೆ ಕಾಣಿಸ್ತಿರ್ಲಿಲ್ವೇ? ಅದಕ್ಕೆ ಅವ್ನ ಮಾತಂದೆ. ಅದಕ್ಕೆ ನೀನು ಮೊಮ್ಮಗನ ಮಾತು ಕಟ್ಕೊಂಡು ಜಗಳಕ್ಕೆ ಬಂದಿದ್ದ, ಸಣ್ಣ ಹುಡುಗನ ಮಾತು ಕಟ್ಕೊಂಡು. ಆ ಹುಡುಗನ ಮಾತು ಕಟ್ಕೊಂಡು ನಾನೇನು ಜಗಳಕ್ಕೆ ಬಂದಿಲ್ಲ ಅಲ್ಲಿ. ಆ ಹುಡುಗ ಮಂತಕ್ ಬಂದ್ರು ಬೈಕಂತಿದ್ದಂತಲ್ಲ ಅದಕ್ಕೆ. ಅಮ್ಮಮ್ಮಮ್ಮ ಆಲೆ ಯಾರು ಇಷ್ಟು ಬೇಗ ಕಿವಿ ಸುಚ್ಚಿ ನಿನ್ಗಾಲೆ? ಯಾರು ಹೇಳಿದ್ರು ಹೇಳು? ಆ ಲಕ್ಷ್ಮಕ್ಕನ ಮಗ ಬಂದೇನೋ ಹೇಳಿ ಹೇಳಿದೆ ಹಂಗೆ. ಆ ಹುಡುಗ ಧರ್ಮರಾಯನಂತದು, ಹಂಗೆಲ್ಲ ತಂದಿಕ್ಕ ಬುದ್ಧಿ ಇಲ್ಲ. ಅಲ್ಲ, ನಿನಗೆ ಎಷ್ಟು ಹೊಟ್ಟೆ ಉರಿತೈತೆ ಮೊಮ್ಮಗನ್ ಬೈಕಂಡೆ ಅಂತಂದು. ನಾವು ನೀರಿಲ್ಲದಾಗೆ ಬಿಡ್ಸ್ಕೊಂಡು ಬೇರೆ ಇರ್ತ ಏನ್ ನೋಡಿದ್ರೆ ನಾವು ಕಷ್ಟಪಡ್ತೀವಿ. ಎಷ್ಟು ಕಷ್ಟಪಟ್ಟಿದೀವಿ. ಹಿಂಗ್ ಹೂವು ಬಿಡ್ಕೊಂಡ್ರೆ ಮತ್ತೀಗ ನಾವೇನ್ ದುಡ್ಡು ಕೊಡಲ್ವೇ? ಎಷ್ಟು ಹೊಟ್ಟೆ ಉರಿತೈತೆ ಹೇಳು? ನೀನು ಹಿಂಗೆ ಹಾಕಿ ಏನೋ ಹಿಂಗೆ ಮಾಡ್ಕೊಂಡು ಹೋಗಿದ್ರೆ ಕೆಲಸನ ಅರ್ಧ ಬರ್ದನ ಬೈತಿಲ್ಲ ನೀನು? ನೀನು ಹೇಳೋ ಮಾತು ಕರೆಕ್ಟಾಗಿ ಹೇಳ್ಬೇಕು. ನೋಡ್ ಪಾಪ, ಹಿಂಗ್ ಬಿಡ್ಬೇಡ ಹೂವನ. ನೋಡ್ಕೊಂಡು ಅಚ್ಚುಕಟ್ಟೆ ಮಾಡ್ಕೊಂಡು ಹೋಗಂದಿದ್ರೆ ಹುಡುಗ ಮಾಡ್ಕೊಂಡು ಹೋಗೋದು. ಮನೆ ಬಾಗ್ಲಿಗೆ ಬಂದಿರೋಳು ನೀನಾಗಿದ್ಯಾ, ಕರ್ದಿರೋಳು ನೀನಾಗಿದ್ಯಾ. ಲಕ್ಷ್ಮಕ್ಕನ ಮಗ ಚೆನ್ನಾಗಿ ಮಾಡ್ತಾನೆ ಬದುಕ, ಈ ಗುಂಡಜ್ಜಿ ಮೊಮ್ಮಗ ಬರೀ ಲಾವ್ ಒಂದ್ ಹೊಡಿತಾನೆ ಹಂಗೆ ಹಿಂಗೆ ಅಂತ ಮಾತಾಡಿದ್ಯಲ್ಲ, ನಿನಗೇನೋ ಐತೆ ಭಯ ಭಕ್ತಿ ಅಂದ್ರೆ ಒಟ್ಟು? ಹ್ಞೂ ಅಂದೆ. ನೋಡು, ನೀನು ಯಾರ ತಗನ ಅನ್ಕ, ಏನನ ನನ್ನ ತಗೇನ ನನ್ನ ಮೊಮ್ಮಗನ ಸುದ್ದಿ ವಿಷಯಕ್ಕೆ ಏನೋ ಜಗಳಕ್ಕೆ ಬಂದೆ, ನಾನು ಸುಮ್ಮನಿರಲ್ಲ ನೋಡು. ಅಲ್ಲ ಅಲ್ಲ, ಏನ್ ನಿಮ್ಮ ಮೊಮ್ಮಗನೇ ಸುಂದರ ಇರೋದು? ಓಹ್, ಇನ್ಯಾರನ್ನ ಮಕ್ಳು ಸಾಕ್ಯಾರೆ? ಏನ್ ನೀವು ಮೊಮ್ಮಗನ ಏನು ಅಂಬಕ್ಕಿಲ್ಲ ಈ ಗುಂಡಜ್ಜಿಗೆ. ಹ್ಞೂ, ಮತ್ತೀಗ ನಿನ್ನಂಗೆ ಸುಮ್ ಸುಮ್ಮನೆ ಅದು ಏನೋ ಒಂದು ಖ್ಯಾತೆ ಮಾಡಿ ದುಡ್ಡು ಕೊಡ್ದಂಗೆ 100 ರೂಪಾಯಿ 50 ರೂಪಾಯಿ ಕಡಿಮೆ ಕೊಡ್ತೇ ನೋಡು. ಕೂಲಿಯರ್ ಕರ್ಕೊಂಬತ್ತೀಯ, ಒಟ್ಟು ಮುಂಬಕ್ಕೆ ಇಕ್ಕಲ್ಲ ಏನಿಲ್ಲ. ಆಗ ಅಂತ ಮಾಡಕ್ಕೆ ನಿನ್ನ ಎಲ್ಲಿದ್ರು ಕಷ್ಟಪಟ್ಟು ನೀನು ಏನೋ ಸಾಬಸ್ತೆ ಮಂಗೆ ಹೇಳ್ತಾಳೆ ಇವಳು. ನೋಡ್ಬಿಡಕ್ಕೆ ಜಾಸ್ತಿ ಮಾತಾಡ್ಬೇಡ ನೀನು. ಓ, ಯಾವಾಗ ನೋಡಿದ್ದೆ ನಾನು ಕಡಿಮೆ ಸಹ ದುಡ್ಡು ಕೊಟ್ಟಿರೋದಲ್ಲಿ? ಓ, ಏನು ಬಾಯಿಗೆ ಬಂದಂಗೆ ಮಾತಾಡ್ತಿದ್ಯಾ ನೀನು? ನಾನು ಯಾರಿಗೂ ಹಂಗೆ ಮಾಡಿಲ್ಲ. ಓ, ಹೇಳಮ್ಮ ಹೇಳಮ್ಮ, ಏನು ಮಾಡಿಲ್ಲ ಅಲ್ಲಿ.
ಹೋತೋ ಹೋತೋ ಹೋತೋ, ಇವ್ಯಾವಲ್ಲ ಒಳ್ಳೆ ಅಲ್ಲೋಡು. ಯಾ ಗುಂಡಜ್ಜಿ, ನಿಮ್ಗೂ ಗೊತ್ತಾಗಲ್ವೇ ಯಾಕೆ ಇಬ್ಬರು ಹಿಂಗೆ ಜಗಳಾಡ್ತಿದ್ರು ಅಲ್ದಾಗೆ?
ನೋಡ ಅಣ್ಣ, ನೀನು ಕರೆಕ್ಟ್ ಟೈಮಿಗೆ ಬಂದಲ್ಲ. ನನ್ನ ಮೊಮ್ಮಗ ಎಂದೂ ಹೋಗಿಲ್ಲ ಹತ್ತಿ ಕ್ಲಾಸಿಗೆ. ನಾ ಎಲ್ಲ ಒಂದೆರಡು ಸಲ ಹೋಗಿತ್ತು, ಆ ಮಾಲೆ ವರ್ಷ ಆಯಿತು ಹೋಗಿ. ಅಂಥದ್ರಾಗೆ ಬಂದ್ಬಿಟ್ಟು ಬಾರ್ಲ ಪಾಪ 350 ರೂಪಾಯಿ ಕೊಡ್ತೀನಿ ಕ್ರಾಸ್ ಮಾಡಿ ಅಂತಂದು ಹೇಳ್ಬಿಟ್ಟು ಹಂಗೆ ಹಿಂಗೆ ಬೆಣ್ಣೆ ಹಂಗೆ ಮಾತಾಡ್ಬಿಟ್ಟು ಆ ಹುಡುಗ ಬಂದ್ಮೇಲೆ ಒಂದು ಲೈನ್ ಮಾಡಿಸ್ಕೊಂಬಿಟ್ಟು ಹತ್ತಿ ಕ್ರಾಸ ಅದ್ರಾಗೆ ಯಾಕ ಹೂವು ಬಿಟ್ಟಿತ್ತಂತೆ? ಹೂವು ಬಿಟ್ಟಿದ್ರೆ ಒಳ್ಳೆ ಮಾತಾಗಿ ಹೇಳ್ಬೇಕು. ಹೆಂಗಂದ್ರೆ ಬಾಯಿ ಬಂದಂಗೆ ಬೈದಾಳಲ್ಲ, ಇದು ನ್ಯಾಯನೇ? ನಿನ್ ಕಂಡಂಗೆ ನಾನು ಆ ಹುಡುಗನ ಒಂದು ಮಾತಂಬಲ್ಲ, ಏನೇನೆ ಅವ್ನು ತಪ್ಪಿದ್ರೇನೆ ಅಂಬೋದು. ನೋಡಿದ್ರೆ ಒಳ್ಳೆ ಮಾತಾಗಿ ಹೇಳ್ಬೇಕಿತ್ತು. ಹಂಗ್ ಬೈದು ಕಳ್ಸಿರ ಹುಡುಗ ಅಳ್ತಾ ಬಂದೈತ್ ಮಂತಕ್ಕೆ. ಅದ್ರಾಗೆ ಬರೀ ಲಾ ಹೊಡಿತಾನೆ ಗುಂಡಜ್ಜಿ ಮೊಮ್ಮಗ, ಒಳ್ಳೇನಲ್ಲ, ಆ ಹಂಗ್ ಮಾಡ್ತಾನೆ ಹಿಂಗ್ ಮಾಡ್ತಾನೆ, ಬರೀ ಅರ್ಧ ಬರ್ಧ ಕೆಲಸ ಮಾಡ್ತಾನೆ ಅಂತಂದು ಬೈಕಂತಾಳಂತೆ. ನಾನು ನಂಗೆ ಬೈಕಂಡೇ ಇಲ್ಲ ಅಲ್ಲಿ.
ಏನ್ ರಂಗಮ್ಮ, ನಿಂಗೇನ್ ಮಾಡಕ್ ಕೆಲಸ ಇಲ್ಲ ನಿನಗೆ? ಅಲ್ಲ, ಹುಡುಗ ಆ ಹುಡುಗರ್ನ ಕರ್ಕೊಂಬದ್ ಯಾಕೆ ಹಿಂಗ್ ಮಾಡ್ಸ್ಕೊಂಬದ್ ಯಾಕೆ? ಒಳ್ಳೆ ಮಾತು ಹೇಳಕ್ಕಾಗಲ್ಲ? ಸಣ್ಣ ಹುಡುಗರ ಹೆಂಗ್ ಕೆಲಸ ಮಾಡ್ಬೇಕಂತ ನಿಂಗೆ ಗೊತ್ತಾಗಲ್ಲ, ನಿಂಗೆ ಹೆಂಗ್ ಮಾಡಿಸ್ಬೇಕಂತಂದು. ಓಹೋ, ಹಂಗ ಅನ್ಕೊಂಡಿರ್ತೀನಿ ನೀನು. ನಿನ್ನ ಮೊಮ್ಮಗನ್ನೇ ಬಿಡಲ್ಲ, ಇನ್ನು ಆ ಹುಡುಗರ್ನ ಬಿಟ್ಟಿರ್ತೀನಿ ನೀನು. ಯಾರನ್ನು ಹೊಲ್ದಾಗ ಬಂದು ಕೆಲಸ ಮಾಡೋದು ಒಂದಿನ ಬಂದ್ರೆ ಬರೋದೇ ಇಲ್ಲ. ಹಂಗ್ ಹಂಗ್ ಬೈಕ್ ಕಳಿಸ್ತೀನಿ ನೀನು.
ಅಲ್ಲಿ ನೋಡ ಇವಣ್ಣನ, ಏ ಏನ್ ನನ್ ಮೇಲೆ ಬತ್ತೀಯ? ಓ, ನೀನು ಕಷ್ಟಪಟ್ಟು ಒಂದೇ ಮಾಡಿ ಹಿಂಗೆ ಹೋಗ್ಬಿಡ್ಕೊಂಡ್ರೆ ನೀನ್ ಬೈಯಲ್ವಾ? ಹಂಗೆ ಕಳಿಸ್ತೀನ.
ಅದನ್ನೇ ಒಳ್ಳೆ ಮಾತಾಗಿ ಹೇಳ್ಬೇಕು.
ಇನ್ನೊಂದ್ಸಲಿ ನನ್ನ ಮೊಮ್ಮಗನ್ನ ಏನಕ್ಕನ ಕರಿಬೇಡ ನೀನು ಅಷ್ಟೇ. ಏ ಅಮ್ಮ ತಾಯಿ, ಕರಿಯಲ್ಲ, ಹೋಗು ಸುಮ್ಮನೆ. ಓಹೋ, ಏನ್ ಸೀಮೆಗಿಲ್ದವ್ರು ನೀನು. ಊಡ್ ಕೆಟ್ಟಾಳ ಆಡ್ದಂಗೆ ಆಡ್ಬೇಡ ನೀನು. ನೋಡ್ಕೊಂಡಕ್ಕೆ ಸುಮ್ಮನಿದ್ರೆ ಸರಿಯಾಗೈತಿ. ನಾನು ಏನು ಮತ್ತೆ ಎಂಟು ಗಿಂಟೆ ತಗೊಂಡು ಎಸ್ಬಿಡ್ತೀನಿ ನೋಡು. ಹಸಿ ಮನೆ ಅದ್ ಹೆಂಗೆ ಸ್ಥಿತಿ ನೋಡ್ತೀನಿ ಹಸಿ.
ಇಬ್ರು ಮಂತಕ್ ಹೋಗ್ತೀರಿಲ್ವ? ಓಹೋ, ಎಂಟೆ ತಗೊಂಡೆ ಸಿಗ್ತಾರಂತೆ. ಒಬ್ರು ಎಂಟೆ ತಗೊಂಡೆ ಸಿರಿ, ಒಬ್ರು ಕಲ್ ತಗೊಂಡೆ ಸಿರಿ, ಬುಳ್ಗಿಳಿ ಬಿಚ್ಕೊಂಡು ಮಂತಕ್ ಹೋಗ್ರಿ.
ಅಲ್ಲ ನೋಡಣ್ಣ ಮಾತಾಡ್ದ.
ಸುಮ್ಮನೆ ಹೋಗ್ ಗುಂಡಕ್ಕೆ ಮಂತಕ್ಕೆ. ನೀನ್ ಯಾಕೆ ಅಯ್ಯಮ್ಮ ನಂಗೆ ಆಡ್ತಿ ಒಳ್ಳೆ?
ಓ, ನಾನೇನು ತಲೆ ಕೆಟ್ಟಿರಲ್ಲ ಹೇಳು.
ಇವಾಗ ನಾನು ನಿನ್ನ ತಲೆ ಕೆಟ್ಟಿರಲ್ಲ ಅಂತ ಹೇಳಿನಿ.
ಹಿಂದೆ 16 ತೂತ ನಮ್ ತೂತ ಮುಚ್ಚಕ್ ಬಂದಿದ್ಯಾ ನಿನ್? ಯಾರು ಬಂದಿದ್ದು? ಸುಮ್ಮನೆ ಹೋದ್ರೆ ಸರಿಯಾಗೈತಿ, ಇಲ್ಲ ಅಂದ್ರೆ ನಂತ ಸರಿ ಹುಷಾಂತ ನೋಡು. ಇಲ್ಲ ಮಣ್ಣಿ, ದೊಡ್ಡರ್ಗೂ ಚಿಕ್ಕರ್ಗೂ ಒಂದಿಟ್ಟು ಬೆಲೆ ಕೊಟ್ಟು ಮಾತಾಡೋದ್ ಕಲಿ. ನಾನ್ ಮಾತಾಡೋದು ಹಿಂಗೆ ನಾನು ಮಾತಾಡೋದು.
ಈ ಅಮ್ಮಂತ ಏನ್ ಮಾತು ಗುಂಡಜ್ಜಿ, ಸುಮ್ಮನೆ ಮಂತಕ್ ಹೋಗು.
ನೀನು ಎಲ್ಲ ತಗಾಡ್ದಂಗೆ ನನ್ ತಗಾಡಕ್ ಬರ್ಬೇಡ, ಒಂದಿಷ್ಟು ಕಂಟ್ರೋಲ್ ಆಗಿರೋದ್ ಕಲಿ. ಬಂದ್ಬಿಟ್ಲು. ಏನ್ ಹೇಳಕ್ಕಿ ಏನು? ಓ, ಬಲು ದುರಂಕಾರ. ಊರಿನ ಜನ ಎಲ್ಲ ನನ್ನ ಮಾತೇ ಕೇಳ್ಬೇಕಮ್ಮ, ಅಹಂಕಾರ. ಎಲ್ಲರೂ ಕೇಳ್ತಾರೆ ನನ್ನ ಮಾತು, ಯಾರು ನನ್ನ ಮಾತು ಮೀರಲ್ಲ ಅಂತಂದು ಬಂದವಳು ಇಲ್ಲಿ. ಏಳವೇ 18 ಅಂಕ್ಲು ಬಂದವಳು ನನ್ಗೆ ಹೇಳಕ್ಕಿ. ಓಹೋ.